ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನ ಮೇವುಂಡಿ ಗ್ರಾಮದಲ್ಲಿ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಮಸಿ ಬಳಿದ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳನ್ನು ಅಮಾನತು ಮಾಡಬೇಕೆಂದು ದಲಿತ ಸಂಘಟನೆ ಪ್ರತಿಭಟನೆ ಮಾಡಿದರು. ಚುನಾವಣಾ ನೀತಿ ಸಂಹಿತೆ ಹಿನ್ನೆಲೆಯಲ್ಲಿ ರಾಜಕೀಯ ನಾಯಕರು ಬ್ಯಾನರ್ ತೆರವು ಹಿನ್ನೆಲೆ ಸಂವಿಧಾನ ಜಾಗೃತಿ ಜಾಥಾ ಪೋಸ್ಟ್ನಲ್ಲಿರುವ ಬಸವಣ್ಣ ಹಾಗೂ ಅಂಬೇಡ್ಕರ್ ಭಾವಚಿತ್ರವಿದ್ದು, ಬಸವಣ್ಣನವರ ಭಾವಚಿತ್ರ ಬಿಟ್ಟು ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಉದ್ದೇಶಪೂರ್ವಕವಾಗಿ ಪಿಡಿಒ ಸಂತೋಷ್ ಹೂಗಾರ್ ಮಸಿ ಬಳಸಿದ್ದಾರೆ ಎಂದು ದಲಿತ ಮುಖಂಡರು ಪ್ರತಿಭಟನೆ ನಡೆಸಿದರು. ಸ್ಥಳಕ್ಕೆ ಆಗಮಿಸಿದ ತಾಲೂಕು ದಂಡಾಧಿಕಾರಿಗಳಾದ ಧನಂಜಯ ಮಾಲಗಿತ್ತಿ, ತಾಲೂಕು ಪಂಚಾಯಿತಿ ನಿರ್ವಾಹಕ ಅಧಿಕಾರಿಗಳಾದ ವಿಶ್ವನಾಥ್ ಎಚ್, ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಉದಯ್ ಕುಮಾರ್ ಯಲಿವಾಳ ರವರು ಸ್ಥಳಕ್ಕೆ ಭೇಟಿ ನೀಡಿ ನೋಟಿಸ್ ಜಾರಿ ಮಾಡುವುದಾಗಿ ತಿಳಿಸಿದರು. ವರದಿ Ranganath Kandagal, news forty three India, Shirahatti.
ಇಂಥ ಮನವಾದಿಗಳಿವರು. ಇಂಥವ್ರನ್ನ ಕೂಡಲೇ ಅಧಿಕಾರಿಗಳು, ತಹಸೀಲ್ದಾರ್ ಸಾಹೇಬ್ರಾತು, ಯುವ ಸಾಹೇಬ್ರಾತು, ಸಮಾಜ ಕಲ್ಯಾಣ ಅಧಿಕಾರಿಗಳು ಆತು, ನೀವು ಕೂಡಲೇ ಅವ್ರನ್ನ ಸಸ್ಪೆಂಡ್ ಮಾಡ್ಬೇಕು. ಇಲ್ಲಿದ್ದಂದ್ರೆ ನಾವು ಮಾತ್ರ ಅವ್ರನ್ನ ನಾವು ಏನು ಮಾಡ್ತೀವಿ ಅಂತ ಗೊತ್ತಾಗಲ್ಲ. ನಾವು ಅವ್ರಿಗೆ ಧಿಕ್ಕಾರ ಹಾಕಾರ, ಅವ್ರು ಎಲ್ಲಿ ಹೋದ್ರು ಬಿಡಲ್ಲ ಅವ್ರನ್ನ.
Code of code of conduct ಜಾರಿ ಆದಮೇಲೆ ರಾಜಕೀಯ ವಿಷಯಗಳಿಗೆ, ರಾಜಕೀಯ ಪೋಸ್ಟ್ಗಳಿಗೆ ಕೋಡ್ ಆಫ್ ಕಂಡಕ್ಟ್ ಜಾರಿ ಆಗಿರ್ತೈತಿ. ಇದು ಸಂವಿಧಾನ ಜಾಥಾ ಕಾರ್ಯಕ್ರಮ ಬಂದ ಪೋಸ್ಟರ್ಗಳನ್ನು ಮುನ್ ಮೇವುಂಡಿ ಪಂಚಾಯತಿ ವ್ಯಾಪ್ತಿ ಒಳಗೆ ಎಲ್ಲೆಲ್ಲಿ ಬರ್ತೈತೆ ಅಲ್ಲೆಲ್ಲಿ ಆ, ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಸಂತೋಷ್ ಹೂಗಾರನವರು ಉದ್ದೇಶಪೂರ್ವಕವಾಗಿ ಅಂಬೇಡ್ಕರ್ ಮುಖಕ್ಕೆ ಮಸಿ ಬಳಿದಿದ್ದಾರೆ, ಪೇಂಟ್ ಹಚ್ಚಿದ್ದಾರೆ ಎಲ್ಲ ಕಡೆ. ಇಲ್ಲೇ ಬೇಕಾದಂಥ ವಿಶ್ವಗುರು ಬಸವಣ್ಣನವರು, ಆಮೇಲೆ ಅಂಬೇಡ್ಕರ್ ಅವರು ಯಾರೂ ಕೂಡ ಅವರು ಮಹಾನ್ ವ್ಯಕ್ತಿಗಳಾಗಿರೋದ್ರಿಂದ ಇಲ್ಲಿ ಜಾತಿ ಜಾತಿಗೆ ಜಗಳ ಹಚ್ಚಿ ಈ ಊರನ್ನ ಊರ ವಾತಾವರಣ ಕೆಡಿಸುವಂತ ಇಂಥ ಪಿ ಡಿ ಒ ಅಭಿವೃದ್ಧಿ ಅಧಿಕಾರಿಯನ್ನು ಕೂಡಲೇ ಅಮಾನತುಗೊಳಿಸಬೇಕು, ಗಡಿಪಾರು ಮಾಡಬೇಕು. ಯಾವ ಸಿಬ್ಬಂದಿಗಳು ತಪ್ಪು ಮಾಡಿರ್ತಾರೆ ಎಲ್ಲರಿಗೂ ಕೂಡ ಆಕ್ಷನ್ ಆಗಬೇಕು. ಮಾನ್ಯ ತಹಶೀಲ್ದಾರ್ ಸಾಹೇಬರು ಹಾಗೂ ಯುವ ಸಾಹೇಬರು, ಮಾನ್ಯ ನಮ್ಮ ಸಮಾಜ ಕಲ್ಯಾಣ ಸ- ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊಂತೀವಿ. ಅದನ್ನ ತಾವು ಕೂಡಲೇ ಅವ್ರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಬೇಕು, ಅವ್ರು ಕೂಡಲೇ ಅಮಾನತುಗೊಳಿಸ್ಬೇಕು. ಇದ್ರಾಗ ಯಾವುದೇ ರೀತಿಯಿಂದ ಏನಾದರೂ ಮೀನಾಮೇಷ ಅವ್ರನ್ನ ಏನಾದ್ರು ಸೇವ್ ಮಾಡುವಂಥ ಯಾವುದೇ ಯಾವ್ದಾದ್ರು ರಾಜಕೀಯ ಅಧಿಕಾರಿಗಳಾಗಲಿ, ರಾಜಕೀಯ ವ್ಯಕ್ತಿಗಳಾಗಲಿ, ಸರ್ಕಾರಿ ಅಧಿಕಾರಿಗಳಾಗಲಿ ಏನಾದರೂ ಸೇವೆ ಮಾಡೋಕೆ ಪ್ರಯತ್ನ ಮಾಡಿದ್ರೆ ಮುಂದಿನ ದಿನಮಾನದಲ್ಲಿ ಈ ರಿ- ಜಿಲ್ಲೆಯಾದ್ಯಂತ ಇವರು ವಿರುದ್ಧವಾಗಿ, ಈ ಅಂಬೇಡ್ಕರ್ ವಿರೋಧಿಗಳ ವಿರುದ್ಧವಾಗಿ ಉಗ್ರವಾದ ಹೋರಾಟವನ್ನು ಮಾಡಬೇಕಾಗ್ತದೆ.
ಒತ್ತಡ
ತಾವೆಲ್ಲ ಅಧಿಕಾರಿಗಳ ಗಮನದಲ್ಲಿ ಇಟ್ಕೊಂಡು ಅವ್ರ ಮೇಲೆ ಕೂಡಲೇ ಅಮಾನತುಗೊಳಿಸ್ಬೇಕು.
ಮಾಡ್ತೀರೇನ್ರಿ ಸರ? ಅವ್ರ ಮ್ಯಾಗ ಏನು ತೊಂದ್ರೆ ನೀವು ಹೇಳ್ರಿ ಸರ, ನೀವು ಹೇಳಿ ಸರ್, ಈಗ ಹೇಳ್ರಿ ಸರ.
ಸರ್, ಈಗ ಈಗ ಆಲ್ರೆಡಿ ತಹಸೀಲ್ದಾರ್ ಸಾಹೇಬ್ ಹೇಳ್ದಂಗೆ ಕಾರಣಕ್ಕಾಗಿ ನೋಟಿಸ್ ಜಾರಿ ಮಾಡಿ ಅವರಿಂದ ಉತ್ತರ ತಗೊಂಡು ಅವ್ರು ಏನೇ ಉತ್ತರ ಕೊಟ್ಟರು ಕೂಡ ಜಿಲ್ಲಾ ಪಂಚಾಯತಿಗೆ ಶಿಸ್ತು ಕ್ರಮಕ್ಕಾಗಿ ನಾವು ಕಳಿಸ್ತೀವಿ.
ಹಾಂ, Okay sir.
ನೀವು ಸ್ವಲ್ಪ ಕ್ಲಿಯರ್ ಮಾಡಕ್ಕೆ
ನೀವು ಒಂಚೂರು ಇದ್ದ ಬರ್ರಿ ಸರ್, ಕಾಣಲ್ರಿ.
ಏ ಒಟ್ಟ ಮಾತಾಡ್ರಿ, ಅಮಾನತ್ ಮಾಡ್ಬೇಕಂತ ಹೇಳ್ರಿ, ಘೋಷಣೆ ಹಾಕ್ರಿ, ಒಟ್ಟು ಅಮಾನತ್ ಮಾಡ್ರಿ ಪಿ ಡಿ ಅವನ ಅಂತೇಳಿ.
ತಡ್ರಿ, ಒಂಚೂ ಇನ್ನೊಂದು ಚೂರು ಸರ್, ಇನ್ನೊಂದು ಸ್ವಲ್ಪ
ಹಾ, ಅಮಾನತ್ರ ಮಾಡ್ಬೇಕು ಸಂತೋಷ್ ಪಿ ಡಿ ಅವನ.
ಅಲ್ಲಿ ಮುಂದೆ ಹೋಗ್ಬೇಕು, ಮುಂದೆ ನಿಮ್ಮ ಮುಂದೆ ಹೋಗಲ್ಲ ಹೇಳ್ತೀನಿ, ನಾ ಮಾಡ್ತೀನಿ.
ಇಲ್ದು ನಾನು ಮಾಡಕತ್ತೀನಿ.
ನಿಮ್ಮ ಮುಂದೆ ಹೋಗಲಿ ಮಾತಾಡ ಹೇಳ್ತೀನಿ. ಸರಿ.
ಇವತ್ತ ಅಂಬೇಡ್ಕರ್ ಉದ್ದೇಶಪೂರ್ವಕ ಸಂತೋಷ್ ಪಿಡಿ ಅವರು ಉದ್ದೇಶಪೂರ್ವಕ ಸಿಂಟಲೂರಲ್ಲಿ, ಗಂಗಾಪುರ ಗ್ರಾಮದಲ್ಲಿ ಅದರ ಇದೇ ರೀತಿ ಮಾಡಿದ್ರು. ಮತ್ತೆ ಇಲ್ಲಿ ಮೇವುಂಡಿಯಲ್ಲಿ ಮಾಡಿದ್ರೆ ಉದ್ದೇಶಪೂರ್ವಕ ಇದನ್ನ ಅಮಾನತ್ ಮಾಡ್ಬೇಕು. ಇದನ್ನ ನಮ್ಮ ಗದಗ ಜಿಲ್ಲೆಯಲ್ಲಿಂದ ಇದನ್ನ ಗಡಿಪಾರ್ ಮಾಡ್ಬೇಕು ನಾವು. ಇಂಥ ಅಧಿಕಾರಿಗಳು ಬೇಕಾಗಿಲ್ಲ ನಮ್ಗ. ಊರೆಲ್ಲ ಚಲೋ ಐತಿ, ಬೆಂಕಿ ಸರ್ ಇವರೆಲ್ಲ.
ಹೌದು ಹೌದು ಹೌದು.
ಊರೆಲ್ಲ ಶಾಂತಿಯುತ ಐತಿ.
ಅಂಬೇಡ್ಕರ್ ವಿರೋಧಿ ಇವರು, ವಿರೋಧಿಗಳು ಇವರು.
ಅಂಬೇಡ್ಕರ್ ವಿರೋಧಿಗಳು ಇವರು, ಇಂಥ ಮನವಾದಿಗಳು ಇವರು. ಇಂಥವ್ರನ್ನ ಕೂಡಲೇ ಅಧಿಕಾರ ತಹಸೀಲ್ದಾರ್ ಸಾಹೇಬ್ರತ್ತು, ಯುವ ಸಾಹೇಬ್ರತ್ತು, ಸಮಾಜ ಕಲ್ಯಾಣ ಅಧಿಕಾರಿಗಳು ಆತ, ನೀವು ಕೂಡಲೇ ಅವ್ರನ್ನ ಸಸ್ಪೆಂಡ್ ಮಾಡ್ಬೇಕು. ಇಲ್ಲಿದ್ದ ನಾವು ಮಾತ್ರ ಅವ್ರನ್ನ ನಾವು ಏನ್ ಮಾಡ್ತೀವಿ ಅಂತ ಗೊತ್ತಾಗಲ್ಲ. ನಾವು ಅವ್ರಿಗೆ ದಿಕ್
ಸಂವಿಧಾನ ಜಾಥಾ ಕಾರ್ಯಕ್ರಮ ಬಂದು ಪೋಸ್ಟರ್ಗಳನ್ನು ಮುನ್ ಮೇವುಂಡಿ ಪಂಚಾಯತಿ ವ್ಯಾಪ್ತಿಯೊಳಗೆ ಎಲ್ಲೆಲ್ಲಿ ಬರ್ತೈತೆ ಅಲ್ಲೆಲ್ಲಿ ಆ, ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಸಂತೋಷ್ ಹೂಗಾರನವರು ಉದ್ದೇಶಪೂರ್ವಕವಾಗಿ ಅಂಬೇಡ್ಕರ್ ಮುಖಕ್ಕೆ ಮಸಿ ಬಳಿದಿದ್ದಾರೆ, ಪೇಂಟ್ ಹಚ್ಚಿದ್ದಾರೆ ಎಲ್ಲ ಕಡೆ. ಇಲ್ಲಿ ಬೇಕಾದಂತ ವಿಶ್ವಗುರು ಬಸವಣ್ಣನವರು, ಆಮೇಲೆ ಅಂಬೇಡ್ಕರ್ ಅವರು ಯಾರೂ ಕೂಡ ಅವರು ಮಹಾನ್ ವ್ಯಕ್ತಿಗಳಾಗಿರೋದ್ರಿಂದ ಇಲ್ಲಿ ಜಾತಿ ಜಾತಿಗೆ ಜಗಳ ಹಚ್ಚಿ ಈ ಊರನ್ನ ಊರ ವಾತಾವರಣ ಕೆಡಿಸುವಂತ ಇಂಥ ಪಿ ಡಿ ಒ ಅಭಿವೃದ್ಧಿ ಅಧಿಕಾರಿಯನ್ನು ಕೂಡಲೇ ಅಮಾನತುಗೊಳಿಸಬೇಕು, ಗಡಿಪಾರು ಮಾಡಬೇಕು. ಯಾವ ಸಿಬ್ಬಂದಿಗಳು ತಪ್ಪು ಮಾಡಿರ್ತದೆ ಎಲ್ಲರಿಗೂ ಕೂಡ ಆಕ್ಷನ್ ಆಗಬೇಕು. ಮಾನ್ಯ ತಹಶೀಲ್ದಾರ್ ಸಾಹೇಬರು ಹಾಗೂ ಯುವ ಸಾಹೇಬರು, ಮಾನ್ಯ ನಮ್ಮ ಸಮಾಜ ಕಲ್ಯಾಣ ಸ- ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊಂತೀವಿ. ಅದನ್ನ ತಾವು ಕೂಡಲೇ ಅವ್ರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಬೇಕು, ಅವ್ರು ಕೂಡಲೇ ಅಮಾನತುಗೊಳಿಸ್ಬೇಕು. ಇದ್ರಾಗ ಯಾವುದೇ ರೀತಿಯಿಂದ ಏನಾದ್ರು ಮೀನಮೇಷ ಅವ್ರನ್ನ ಏನಾದ್ರು ಸೇವೆ ಮಾಡುವಂತ ಯಾವುದೇ ಯಾವ್ದಾದ್ರು ರಾಜಕೀಯ ಅಧಿಕಾರಿಗಳಾಗ್ಲಿ, ಆ ರಾಜಕೀಯ ವ್ಯಕ್ತಿಗಳಾಗ್ಲಿ, ಸರ್ಕಾರಿ ಅಧಿಕಾರಿಗಳಲ್ಲಿ ಏನಾದ್ರು ಸೇವೆ ಮಾಡೋಕೆ ಪ್ರಯತ್ನ ಮಾಡಿದ್ರೆ ಮುಂದಿನ ದಿನಮಾನಗಳಲ್ಲಿ ಈ ರೀ- ಜಿಲ್ಲೆಯಾದ್ಯಂತ ಇವರು ವಿರುದ್ಧವಾಗಿ, ಈ ಅಂಬೇಡ್ಕರ್ ವಿರೋಧಿಗಳ ವಿರುದ್ಧವಾಗಿ ಉಗ್ರವಾದ ಹೋರಾಟವನ್ನು ಮಾಡಬೇಕಾಗ್ತದೆ. ತಾವೆಲ್ಲ ಅಧಿಕಾರಿಗಳ ಗಮನದಲ್ಲಿ ಇಟ್ಕೊಂಡು ಅವ್ರ ಮೇಲೆ ಕೂಡಲೇ ಅಮಾನತುಗೊಳಿಸಬೇಕು.
ಮಾಡ್ತೀರೇನ್ರಿ ಸರ? ಅವ್ರ ಮ್ಯಾಗ ಏನ್ ತಗೋತೀರಿ ನೀವು ಹೇಳ್ರಿ ಸರ.
ಈಗ ಈಗ ಆಲ್ರೆಡಿ ತಹಸೀಲ್ದಾರ್ ಸರ್ ಹೇಳ್ದಂಗೆ ಕಾರಣಕ್ಕಾಗಿ ನೋಟಿಸ್ ಜಾರಿ ಮಾಡಿ ಅವರಿಂದ ಉತ್ತರ ತಗೊಂಡು ಅವ್ರು ಏನೇ ಉತ್ತರ ಕೊಟ್ಟರು ಕೂಡ ಜಿಲ್ಲಾ ಪಂಚಾಯತಿಗೆ ಶಿಸ್ತು ಕ್ರಮಕ್ಕಾಗಿ ನಾವು ಕಳಿಸ್ತೀವಿ.
ನೀವು ಹೇಳಿ ಸರ್, ಹೇಳಿ ಸರ.
ಬ್ಲಾಕ್ ಕಾಂಗ್ರೆಸ್ ಮೇನ್ ಇದನ್ನ ತೆಗಿಬೇಕಾಗಿತ್ತು ಅವರು. ಕೋಡ್ ಆಫ್ ಕಂಡಕ್ಟ್ ಗೆ ಕಾಂಗ್ರೆಸ್ ಅಂತಕ್ಕಂಥ ತೆಗಿಬೇಕಿತ್ತು. ಬಿಜೆಪಿ ಯಾವುದೇ ಪಕ್ಷ ಇರಲಿ, ಯಾವುದೇ ಪಕ್ಷದ ಟೈಟಲ್ ಇದ್ರು ಕೂಡ ಅವರು ತೆಗಿಬೇಕಿತ್ತು. ಇಷ್ಟು ಅವ್ರ ಕಬರಾಗಿಲ್ಲ. ಇಂಥ ನೌಕರಿ ಕೊಟ್ಟಿದ್ದ ಯೋಗ್ಯ ಅಯೋಗ್ಯತೆ, ಆ ನೌಕರಿ ಮಾಡ್ಲಿಕ್ಕೆ ಅಯೋಗ್ಯರು ಇವರು.
ಅಯೋಗ್ಯ, ನೌಕರಿ ಮಾಡಕ್ ಅಯೋಗ್ಯ.
ಇಂಥ ಇಲ್ಲಿ ಏನ್ ತೆಗಿಬೇಕಾಯ್ತು ಅದನ್ನ ತೆಗೆದಿಲ್ಲ, ಏನ್ ತೆಗಿಬಾರ್ದಿತ್ತು ಅದನ್ನ ತೆಗೆದು ಇವತ್ತು ಘೋರ ಅನ್ಯಾಯ ಎಸಗಿರ್ತಾರೆ. ಅದಕ್ಕೆ ಅವ್ರಿಗೆ ಕೂಡಲೇ ಅಮಾನತ್ ಮಾಡಿ ಅವ್ರಿಗೆ ತಕ್ಕ ಶಿಕ್ಷೆ ಕೊಡ್ಬೇಕಂತಂದು ಈ ಮೂಲಕ ನಾವು ಡಿ ಎಸ್ ಎಸ್ ಮತ್ತು ಇಲ್ಲಿರ್ತಕ್ಕಂಥ ಮೇವುಂಡಿ ಗ್ರಾಮದ ಎಲ್ಲ ಗ್ರಾಮಸ್ಥರು, ಹಿರಿಯರು, ಸರ್ವ ಜನಾಂಗರ ಮುಖಾಂತರ ಇವತ್ತು ನಾವು ಗೌರ್ಮೆಂಟ್ಗೆ ಅಥವಾ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದೀವಿ.